Hi friends, welcome back to Arun Academy. Friends, Karnataka exam ಅಥಾರಿಟಿಯು ವಿವಿಧ ಮಂಡಳಿಯಲ್ಲಿ ಖಾಲಿ ಇರುವ ಆರುನೂರ ಎಪ್ಪತ್ತಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿ ಎಕ್ಸಾಮನ್ನು ಮಾಡಿತ್ತು. ಆ ಎಕ್ಸಾಮ್ನ ರಿಸಲ್ಟ್ ಈಗ ಪ್ರಕಟಣೆ ಮಾಡಿದೆ. ಫ್ರೆಂಡ್ಸ್, ಕೆ ಇ ಯು ವಿವಿಧ ಮಂಡಳಿಯಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಎಸ್ ಡಿ ಎ ಮತ್ತು ಎಫ್ ಡಿ ಎ ಹುದ್ದೆಗಳನ್ನು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಎಕ್ಸಾಮನ್ನು ಮಾಡಿತ್ತು. ಮತ್ತು ಸ್ಪೆಸಿಫಿಕ್ ಪೇಪರ್ ಇರುವಂತಹ ಹುದ್ದೆಗಳಿಗೆ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಎಕ್ಸಾಮನ್ನು ಮಾಡಿತ್ತು. ಈ ಎಕ್ಸಾಮ್ಗಳ ಫಲಿತಾಂಶವನ್ನು ಕೆ ಇ ಎ ಈಗ ಪ್ರಕಟಣೆ ಮಾಡಿದೆ. ಯಾವ್ಯಾವ ಮಂಡಳಿಯಲ್ಲಿ ಹುದ್ದೆಗಳ ಖಾಲಿ ಇತ್ತು, ನೀವು ಯಾವ್ಯಾವ ಹುದ್ದೆಗಳಿಗೆ ಅಪ್ಲೈ ಮಾಡಿದ್ದೀರಿ ಅನ್ನೋದನ್ನು ನೋಡ್ಕೊಳ್ಳಿ. ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ನಿಯಮಿತ ಬೆಂಗಳೂರು, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ಬೆಂಗಳೂರು, ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಬೆಂಗಳೂರು ಮತ್ತು ಮೈಸೂರು ಸೆಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಸಂಸ್ಥೆಯಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಈ ಎಕ್ಸಾಮ್ಗಳನ್ನು ಮಾಡಲಾಗಿತ್ತು. ಈ ಎಕ್ಸಾಮ್ನ ಫಲಿತಾಂಶ ಈಗ ಪ್ರಕಟಣೆ ಮಾಡಲಾಗಿದೆ. ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ಗಳಲ್ಲಿ ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಿಗದಿತ ಲಿಂಕನ್ನು ಆಯ್ಕೆ ಮಾಡಿ ಅರ್ಜಿ ಸಂಖ್ಯೆಯನ್ನು, ಅಭ್ಯರ್ಥಿಯ ಹೆಸರಿನ ಮೊದಲು ಐದು ಅಕ್ಷರಗಳನ್ನು ಮತ್ತು ಜನ್ಮ ದಿನಾಂಕವನ್ನು ನಮೂದಿಸಬೇಕು. ಅದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇ ಬಾಕ್ಸ್ನಲ್ಲಿ ಅರ್ಜಿ ಅಥವಾ ಅಪ್ಲಿಕೇಶನ್ ನಂಬರ್ನ ಫಿಲ್ ಮಾಡಬೇಕು. ನೋಡಿ, ಅಪ್ಲಿಕೇಶನ್ ನಂಬರ್ ನೀವು ಅಪ್ಲೈ ಮಾಡಿದಾಗ ಆ ಅಪ್ಲಿಕೇಶನ್ ನಿಮಗೆ ಮೆಸೇಜ್ ಬಂದಿರುತ್ತೆ. ಮತ್ತು ನೀವು ಫೀಸ್ನ ಪೋಸ್ಟ್ ಆಫೀಸ್ಗೆ ಹೋಗಿ ಚಲನ್ ಮೂಲಕ ಕಟ್ಟಿರ್ತೀರಾ, ಆ ಚಲನ್ ಮೇಲೆ ಕೂಡ ಅಪ್ಲಿಕೇಶನ್ ನಂಬರ್ ಇರುತ್ತೆ, ಅದನ್ನು ಇಲ್ಲಿ ಫಿಲ್ ಮಾಡಿ. ನೆಕ್ಸ್ಟ್ ಅರ್ಜಿದಾರರ ಹೆಸರು, ಇಲ್ಲಿ ನಿಮ್ಮ ಹೆಸರಿನ ಐದು ಅಕ್ಷರವನ್ನು ಇಲ್ಲಿ ಫಿಲ್ ಮಾಡಿ. ಫಿಲ್ ಮಾಡಿದ ಮೇಲೆ ನೆಕ್ಸ್ಟ್ ಇಲ್ಲಿ ಜನ್ಮ ದಿನಾಂಕ, ನಿಮ್ಮ ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಿ. ಮೊದಲು ಡೇಟ್, ಆಮೇಲೆ ಮಂತ್, ಆಮೇಲೆ ಇಯರ್, ಈ ಥರ ಫಿಲ್ ಮಾಡಿ. ಇವೆಲ್ಲವನ್ನು ಫಿಲ್ ಮಾಡಿದ್ಮೇಲೆ ಕ್ಯಾಪ್ಚಾ ಕೋಡನ್ನು ಫಿಲ್ ಮಾಡಿ. ಇವೆಲ್ಲವನ್ನು ಫಿಲ್ ಮಾಡಿದ್ಮೇಲೆ ಕೆಳಗೆ ಲಾಗಿನ್ ಫಾರ್ ರಿಜಿಸ್ಟರ್ ಅಪ್ಲಿಕೆಂಟ್ ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ರಿಸಲ್ಟನ್ನು ನೋಡ್ಕೊಳ್ಳಿ. ಈಗ ರೀಸೆಂಟಾಗಿ ರಿಸಲ್ಟ್ ಬಿಟ್ಟಿರೋ ಕಾರಣ ಸರ್ವರ್ ತುಂಬಾ ಬ್ಯುಸಿ ಬರುತ್ತೆ. ಸೊ ನಾಳೆ ಬೆಳಗ್ಗೆ ಟ್ರೈ ಮಾಡಿ. ರಿಸಲ್ಟ್ ನೋಡಿದ್ಮೇಲೆ ನಿಮ್ಮ ಮಾರ್ಕ್ಸನ್ನು ಕಮೆಂಟ್ ಮಾಡಿ. ಆಗ ನಾನು ಆ ಮಾರ್ಕ್ಸ್ಗಳನ್ನು ನೋಡಿ ಯಾರು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಹೆಸರು ಬರ್ಬೋದು ಅನ್ನೋದನ್ನ ಹೇಳ್ತೀನಿ. ಸೊ ನಿಮ್ಮ ಮಾರ್ಕ್ಸನ್ನು ಕಮೆಂಟ್ ಮಾಡಿ. ಮತ್ತು ಫ್ರೆಂಡ್ಸ್, ಇಲ್ಲಿ ಗಮನವಿಟ್ಟು ನೋಡ್ಕೊಳ್ಳಿ, ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗೆ ಒಂದಕ್ಕಿಂತ ಹೆಚ್ಚು ಪ್ರವೇಶ ಪತ್ರ ಬಿಡುಗಡೆಯಾಗಿತ್ತು ಹಾಗೂ ಯಾವುದಾದರೂ ಒಂದು ಪ್ರವೇಶ ಕೇಂದ್ರದಲ್ಲಿ ಪರೀಕ್ಷೆಗೆ ಹಾಜರಾಗಿ ಉಳಿದ ಎರಡು ಪ್ರವೇಶ ಪತ್ರವನ್ನು ಪರೀಕ್ಷೆಯ ದಿನದಂದು ಕೊಠಡಿಯ ಮೇಲ್ವಿಚಾರಕರಿಗೆ ಹಿಂತಿರುಗಿಸಲು ಸೂಚಿಸಲಾಗಿತ್ತು. ಅಂದರೆ ಇಲ್ಲಿ ಏನು ಹೇಳ್ತಿದ್ದೀರಾ ಅಂದರೆ, ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಯಾರು ಅಪ್ಲೈ ಮಾಡಿರ್ತೀರಲ್ಲ ಅವರು ಎಕ್ಸಾಮ್ ಬರೆಯುವಾಗ ಎರಡು ಅಥವಾ ಮೂರು ಹಾಲ್ ಟಿಕೆಟ್ ಯಾರಿಗೆ ಬಂದಿರುತ್ತೆ ಅಲ್ಲ, ಆ ಎರಡು ಮೂರು ಹಾಲ್ ಟಿಕೆಟ್ಗಳನ್ನು ರೂಮ್ ಇನ್ವಿಜಿಲೇಟರ್ ಯಾರು ಇರ್ತಾರಲ್ಲ ಅವರಿಗೆ ಕೊಡಲಾಗಿ ಕೊಡಬೇಕು ಅಂತ ಸೂಚನೆ ಮಾಡಲಾಗಿತ್ತು. ಈ ಸೂಚನೆಯನ್ನು ಪಾಲಿಸದೆ ಆ ಹಾಲ್ ಟಿಕೆಟ್ಗಳನ್ನು ಇನ್ವಿಜಿಲೇಟರ್ಗೆ ಕೊಡದೆ ನಿಯಮದ ಉಲ್ಲಂಘನೆ ಯಾರು ಮಾಡಿರ್ತಾರಲ್ಲ ಅವರ ರಿಸಲ್ಟ್ ಬರಲಿಲ್ಲ ಅಂದರೆ ಈ ಥರದ ವಿದ್ಯಾರ್ಥಿಗಳಿಗೆ ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಆ ಲಿಂಕಲ್ಲಿ ಹೋಗಿ ಆ ಎಕ್ಸಾಮ್ನ ಡೀಟೇಲ್ಸ್ಗಳನ್ನು ತುಂಬಬೇಕಾಗತ್ತೆ, ಮತ್ತು ಹಾಲ್ ಟಿಕೆಟ್ ರಿಜಿಸ್ಟರ್ ನಂಬರ್ನ ತುಂಬಬೇಕಾಗತ್ತೆ, ಮತ್ತು ಆ ಹಾಲ್ ಟಿಕೆಟ್ನ ಪಿ ಡಿ ಎಫ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ I hope ಇವಿಷ್ಟು ಅರ್ಥ ಆಯಿತು ಅನ್ಕೊತೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಈಗ ಪ್ರಾವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ. ನೆಕ್ಸ್ಟ್ ಫೈನಲ್ ರಿಸಲ್ಟ್ ಅಥವಾ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡ್ತಾರೆ. ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಒನ್ ಇಷ್ಟು ಟು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಹೆಸರಿರುವಂಥ ಅಭ್ಯರ್ಥಿಗಳು ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ್ಯಾವ ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡಿದ್ರಲ್ಲ, ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಮಾರ್ಕ್ಸ್ ಕಾರ್ಡ್ ಇವೆಲ್ಲವನ್ನು ನೀವು ರೆಡಿ ಮಾಡಿಕೊಂಡು ಬೆಂಗಳೂರಿನ ಕೆ ಎಸ್ ಆಫೀಸ್ ಮಲ್ಲೇಶ್ವರಂಗೆ ನೀವು ಹೋಗಬೇಕಾಗತ್ತೆ. ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡಿ ಒನ್ is to one one ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಸೆಲೆಕ್ಟ್ ಮಾಡಿ ನಂತರ ಫೈನಲ್ ಲಿಸ್ಟನ್ನು ಬಿಡ್ತಾರೆ. ಸೊ ನಿಮಗೆ ಇವುಗಳ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.